ಚಿತ್ರದುರ್ಗ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಜೈಲು ಸೇರಿ ತಿಂಗಳುಗಳ ಬಳಿಕ ಜಾಮೀನಿನ ಮೇಲೆ ಹೊರಬಂದಿರುವ ನಟಿ ಪವಿತ್ರಾ ಗೌಡ ತಮ್ಮ ರೆಡ್ ಕಾರ್ಪೆಟ್ ಸ್ಟುಡಿಯೋವನ್ನು ಮತ್ತೆ ರೀ ಓಪನ್ ಮಾಡಿದ್ದಾರೆ. ನಿಜವಾದ ಪ್ರೀತಿ ಪ್ರೇಮವನ್ನು ಎಂದೂ ಮರೆಯಲಾಗದು. ಹಾಗೆಯೇ ಅದನ್ನು ಎದೆಯೊಳಗೆ ಬಚ್ಚಿಟ್ಟುಕೊಳ್ಳುವುದು ಕೂಡ ಬಲು ಕಷ್ಟ. ಅದು ವ್ಯಕ್ತವಾಗಲು ಮಾತೊಂದೇ ಮಾರ್ಗವಲ್ಲ, ಬೇರೆ ರೀತಿಯಲ್ಲಿ ವ್ಯಕ್ತವಾಗುತ್ತದೆ. ಇದೇ ಹಿನ್ನೆಲೆಯಲ್ಲಿ ಕೊಲೆ ಪ್ರಕರಣಕ್ಕೆ ಜೈಲಿಗೆ ಹೋಗಿದ್ದು ಬಂದ ನಟಿ ಪವಿತ್ರಾ ಗೌಡ ತಮ್ಮ ಸ್ಟುಡಿಯೋ ರೀ ಓಪನ್ ಮಾಡಲು ಪ್ರೇಮಿಗಳ ದಿನವನ್ನೇ ಏಕೆ ಆಯ್ಕೆ ಮಾಡಿಕೊಂಡರು ಎಂಬ ಚರ್ಚೆ ಶುರುವಾಗಿದೆ. ಫ್ಯಾಷನ್ ಡಿಸೈನ್ ಅನ್ನು ಪ್ಯಾಷನ್ ಮಾಡಿಕೊಂಡಿರುವ ನಟಿ ಪವಿತ್ರಾ ಗೌಡ ಬೆಂಗಳೂರಿನ ರಾಜರಾಜೇಶ್ವರಿ ನಗರದಲ್ಲಿ ರೆಡ್ ಕಾರ್ಪೆಟ್ ಸ್ಟುಡಿಯೋ ಶುರು ಮಾಡಿದ್ದರು. ಪವಿತ್ರಾ ಗೌಡ ಜೈಲಿಗೆ ಹೋದ ಬಳಿಕ ಮಗಳು ಖುಷಿ ಗೌಡ ಸ್ಟುಡಿಯೋ ನೋಡಿಕೊಳ್ಳುತ್ತಿದ್ದರು. ಈಗ ಜೈಲಿನಿಂದ ಹೊರಬಂದ ಪವಿತ್ರಾ ಗೌಡ ಹೊಸ ಬದುಕು ನಡೆಸಲು ಸಂಕಲ್ಪ ತೊಟ್ಟು ರೆಡ್ ಕಾರ್ಪೆಟ್ ಸ್ಟುಡಿಯೋವನ್ನು ಪುನರಾರಂಭಿಸಿದ್ದಾರೆ. ಸ್ಟುಡಿಯೋ ರೀ ಓಪನ್ ಮಾಡುವ ಮುನ್ನ ಪವಿತ್ರಾ ಗೌಡ ಅವರು ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನಲ್ಲಿ ನಡೆಯುತ್ತಿರುವ ಕುಂಭಮೇಳಕ್ಕೆ ಹೋಗಿದ್ದರು. ಪುತ್ರಿ ಖುಷಿ ಗೌಡ ಜೊತೆ ಸೇರಿ ಸ್ಟುಡಿಯೋ ರೀ ಓಪನ್ ಮಾಡಿರುವ ಸಂತಸದ ಕ್ಷಣಗಳನ್ನು ಹಂಚಿಕೊಂಡಿದ್ದಾರೆ. ಪವಿತ್ರಾ ಗೌಡರ ಖುಷಿ ಖುಷಿಯಾದ ಲುಕ್ ನೋಡುಗರನ್ನು ಸೆಳೆಯುವಂತೆ ಮಾಡಿದೆ. ತಮ್ಮ ಪ್ರೀತಿ ಸಂತಸವನ್ನು ವ್ಯಕ್ತಪಡಿಸಲು ಪ್ರೇಮಿಗಳ ದಿನಕ್ಕಿಂತ ಅತ್ಯುತ್ತಮವಾದ ದಿನ ಮತ್ತೊಂದಿಲ್ಲ ಎಂಬ ಕಾರಣಕ್ಕೆ ಈ ದಿನವೇ ಪವಿತ್ರಾ ಗೌಡ ತಮ್ಮ ನ್ಯೂ ಜರ್ನಿ ಆರಂಭಿಸಿದ್ದಾರೆ.